ಏ ಏ ತಡೇ ಶಂಕರಣ್ಣ ತಡಿ, ಇಬ್ರು ಖಾಲಿ ಇದ್ರಿ ಮುಂಜಾನೆ?
ಹ್ಞೂ ಹ್ಞೂ ಖಾಲಿ ಅದೀವಿ. ಯಾಕ
ನಾ ಬಿಸಿ ಇದ್ದೀನಿ.
ಅಲ್ಲಿ ಬಿಜಿ ಇದ್ರ ಸ್ವಲ್ಪ ಐದು ನಿಮಿಷ ಫ್ರೀ ಮಾಡ್ಕೊಂಬಾಲ ಶೆಡ್ಡಿಗೆ.
ಯಾಕ? ಏ ನಾವು ಸಡ್ಡ ಗಿಡ ಬರಂಗಿಲ್ಲ. ನಮ್ಮ ಆಯಿ ಹೊಡಿತ ಮತ್ತ ಆಯಿ ಕರ್ಕೊಂಡ್ ಬರ್ತೀನಿ, ಹುಷಾರಿರು.
ಇಲ್ಲ ಬಾ, ನನಗ ಅವ ಬರ್ದಾನ.
ಬೇಕ ಆಯಿ ಬರ್ದಾಳ ನೋಡಿ ಹೆಂಗ.
ಅವಿ ಆಯರ್ ಬರದ್ರ ನಾ ಕಾಮಿಡಿ ಆಕೈತಿ. ನಿಮ್ಮಂತ ಹುಡುಗಿಯರ್ ಬರದ್ರ ನಾಳೆ ಮುಂಜಾನೆ ಕೊಡ್ಲಿ ಬಡಿ ಓಡಾಡ್ತೇವೆ ಇಲ್ಲಿ ಮತ್ತೆ. ಹ್ಮ್ ಬರ್ಲಿ ಜೋರ ಚಪ್ಪಾಳೆ. ನಮ್ಮ ತಂಡದ ಗಾಯಕಿ ಈಗ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ ಅವರ ಕಂಠ ಸಿರಿಯಲ್ಲಿ ಅಂತ ಹೇಳ್ತಾ. ಮೈಕ್ ಚಲೋ ಐತೆ ಕೊಡೆ. ಹಲೋ ಓಕೆ, ಸ್ವಲ್ಪ ಚಲೋ ಐತೆ ಕೊಡೋಣ. ನಿಮ್ಮ ಸೊಸೆ ಅದಳ, ಅವ್ರವ್ರ ಹಿಂಗೆ ನಕ್ ನಕ್ಕ ಕನ್ಸರ್ ಜೀವನ ಹಾಳು ಮಾಡಿರೋರು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ರಿ. ನಾ ಟ್ಯಾಕ್ಸ್ ಸೈಲೆಂಟ್ ಗೊತ್ತಿರೋ ಅಣ್ಣ ನೀವು ನೀವು ಚಪ್ಪಾಳೆ ಹೊಡ್ಲಿಲ್ಲ ಅಂದ್ರೆ ನಿಮ್ ನಿಮ್ ಲವರ್ ಮೇಲೆ ಹಾನಿ. ಹೌದಿಲ್ರಿ ಸರ್, ಮತ್ತೆ ಎಷ್ಟ್ ಅದ್ ಕೇಳ್ಬೇಕ್ರಿ ನಾ. ಬರ್ಲಿ ಜೋರ ಚಪ್ಪಾಳೆ. ಅವಿ ಇವತ್ತು ಹಚ್ತಿಲ್ಲ.
ಹಲೋ,
ಹಾ ಇಲ್ಲೇ ಇದೀವಿ,
ನಾ ಹಲೋ ಅಂದಿದ್ದ ನಮ್ಮ ನಮ್ಮ ಅಕ್ಕಗ.
ನಾ ಇಲ್ಲೇ ಇದ್ದೀನಿ. ಬರ್ಲಿ ಜೋರ ಚಪ್ಪಾಳೆ. ನಮ್ಮ ತಂಡದ ಗಾಯಕಿ ಗುಲ್ಬರ್ಗ ಜಿಲ್ಲೆಯಿಂದ ಆಗಮಿಸಿರುವಂತಹ ಕವಿತಾ ಗುಲ್ಬರ್ಗ ಅವರ ಒಂದು ಕಂಠ ಸಿರಿಯಲ್ಲಿ ಅದ್ಭುತವಾದ ಆ ಹಿಂದಿ ಚಿತ್ರಗೀತೆ ತೆಗೆದುಕೊಂಡು ಬರೋಣ. ಬರ್ಲಿ ಒಂದ್ಸರಿ.
ಹಲೋ
ಹಲೋ ಅಣ್ಣ, ಹಲೋ ಅಣ್ಣ, ಹಲೋ ಅಣ್ಣ.
ಹಲೋ ಹಲೋ ಹಲೋ
ಹ
ಬೆಳ್ತನ ಏನ ಮಾಡಿ ಹಾಡ ನೀನು ಕೆಸುಬಾಯಿ ಹಾಡ.
ಏ ನೀನ ಅಂದಿಲ್ಲ, ನೀನು ಅನ್ನೋ ಅಂತ ಹೇಳಕ್ಕೆ.
ಮುಂಜಾನೆ ಇಬ್ರು ಖಾಲಿ ಇದ್ರಿನ?
ಹಾ ಹೌದು.
ಪ್ರಾಕ್ಟೀಸ್.
ಏ ಏ ತಡೇ ಶಂಕರಣ್ಣ ತಡಿ, ಇಬ್ರು ಖಾಲಿ ಇದ್ರಿ ಮುಂಜಾನೆ?
ಹ್ಞೂ ಹ್ಞೂ ಖಾಲಿ ಅದೀವಿ. ಯಾಕ
ನಾ ಬಿಸಿ ಇದ್ದೀನಿ.
ಅಲ್ಲಿ ಬಿಜಿ ಇದ್ರ ಸ್ವಲ್ಪ ಐದು ನಿಮಿಷ ಫ್ರೀ ಮಾಡ್ಕೊಂಬಾಲ ಶೆಡ್ಡಿಗೆ.
ಯಾಕ? ಏ ನಾವು ಸಡ್ಡ ಗಿಡ ಬರಂಗಿಲ್ಲ. ನಮ್ಮ ಆಯಿ ಹೊಡಿತ ಮತ್ತ ಆಯಿ ಕರ್ಕೊಂಡ್ ಬರ್ತೀನಿ, ಹುಷಾರಿರು.
ಇಲ್ಲ ಬಾ. ಏ ತಡಿ ಐದು ನಿಮಿಷ ನಿಂದ್ರೆ ಬೈ. ಇಲ್ವಾ ಏಯ್
ನಮ್ಮ ಆಯಿ ಕರ್ಕೊಂಡ್ ಬರ್ತೀನಿ ಮತ್ತು
ನೀ ನಿಮ್ಮ ಆಯಿ ಕರ್ಕೊಂಬಾ, ನಾನು ನಮ್ಮ ಅಜ್ಜನ್ ಕರ್ಕೊಂಡ್ ಬರ್ತೀನಿ. ಆಗ ಹೋಗ್ಬಿಡ್ಲಿ ಅದ.
ನಾ ನಮ್ಮ ಮಮ್ಮಿ ಕರ್ಕೊಂಡ್ ಬರ್ತೀನಿ.
ನಾ ನಮ್ ಡ್ಯಾಡಿ ಕರ್ಕೊಂಡ್ ಬರ್ತೀನಿ. ನೀನು ಬರವ
ನೋಡ ಮತ್ತ ನಮ್ಮ ಆಯಿಗೆ ಬಂದ್ಲಂದ್ರ ಮತ್ತ ಹರ್ದ ಹನ್ನಾಡ್
ಅಣ್ಣನ ಹೊರಗೆ ಡೋರಿ ಕುಂದ್ರಸು.
ಮತ್ತ.
ನೀ ನಿಮ್ಮ ಫ್ರೆಂಡ್ ಕರ್ಕೊಂಡ್ ಬರ್ತೀನ?
ಹಾ ನಮ್ ಗೆಳತಿ ಕರ್ಕೊಂಡ್ ಬರ್ತೀನಿ.
ಅಯ್ಯೋ ನಾ ನಮ್ ಗೆಳೆಯರಿಗೆ ಹೇಳಿದ್ರು ಹೊಸರು ಬರ್ತಾರೆ ಇವ್ರು.
ಹಾ ಬರ್ರಿ. ಹಾ ತೌಡ್ ತೌಡ್ ತೆಗಿ ತಗು.
ಅಪ್ಪಿ ನೀ ತೆಗೆದು ಒತ್ತಟಕ್ಕಿರ್ಲಿ. ಅದೇನ ನಮ್ಮ ಊರಾಗ ಒಂದು ನಮ್ಮ ಅಮ್ಮ ಒಂದು ಕತಿ ಹೇಳ್ತಿದ್ಲು.
ಏನದು?
ಹನ್ನೆರಡು ನಾಯಿ ಹಸ್ತಿದ್ವು ಅಂತ ಒಂದ್ ಕೆಜಿ ಹಿಟ್ಟಿನ ಚೀಲ ಸಿಕ್ತಿ ಅಂತ ಅದ್ರ ಕೈಯಾಗ.
ಹಾ
ಹನ್ನೆರಡು ನಾಯಿ ಕೈಯಾಗ ಚೀಲ ಏನಾಗಿರುತ್ತೆ ಹೇಳ್ರಿ ಅಣ್ಣ ಅದ? ಇನ್ ಇವ್ರ ಕೈಯ ನೀವು ಸಿಕ್ಕ್ರಿ ಕೇಳಿರಿ.
ಹಲೋ ನಮ್ಮನ್ನ ಏನ ತಿಳ್ಕೊಂಡ್ರಿ ನೀವು?
ಏನಂತ ತಿಳ್ಕೊಂಡ್ರಿ? ಎದ್ರ ಕಮ್ಮಿ ಅದಾರ ಇವ್ರು.
ಎದ್ರ ಕಮ್ಮಿ ಇದೀವಿ ನಾವು.
ಸೈಕಲ್ ಹೊಡಿತಾರ, ಕಾರ್ ಹೊಡಿತಾರ, ಲಾರಿ ಹೊಡಿತಾರ, ಟಿಪ್ಪರ್ ಹೊಡಿತಾರ, ಎಚ್ ಎಂ ಟಿ ಟ್ರ್ಯಾಕ್ಟರ್ ಹೊಡಿತಾರ, ಎಣ್ಣೆ ಹೊಡಿತಾರ.
ಸೈಕಲ್ ಹೊಡಿತೇವಿ, ಕಾರ್ ಹೊಡಿತೇವಿ, ಲಾರಿ ಹೊಡಿತೇವಿ, ಟಿಪ್ಪರ್ ಹೊಡಿತೇವಿ, ಹಾ ಟ್ರ್ಯಾಕ್ಟರ್ ಹೊಡಿತೇವಿ. ಏ ಇಲ್ಲ,
ಇಲ್ಲ ಅಲ್ಲ, ನಿಮ್ಮವ್ರು ನೀವು ಹೊಡ್ಯಾಕತ್ತಿಂದ ನೂರ ಮೂವತ್ತು ರೂಪಾಯಿ ಇದ್ದು ಬೇರೆ ಏಳ್ನೂರ ನಲ್ವತ್ತು ರೂಪಾಯಿ ಆಗೈತಿ ಈಗ.
ಹಂಗ ಅಂತದೇನು ಮಾಡಂಗಿಲ್ಲ ನಾವು. ಇಲ್ಲಪ್ಪ, ನಾ ಬಾ ಡೀಸೆಂಟ್, ಆ ಥರ ಎಲ್ಲ ಮಾಡಂಗಿಲ್ಲ ನಾವು ಹೆಣ್ಮಕ್ಳು.
ನಮ್ಮ ಕಷ್ಟ ದೇವರಿಗೆ ಗೊತ್ತ. ಕಾಕಾಗೆಟ್ ಖುಷಿ ಆಗೈತಿ ನೋಡಲ್ಲಿ. ಯಾವ್ದು ಕಾಕ ಬ್ರ್ಯಾಂಡ್?
ಒರಿಜಿನಲ್ ಚಾಯ್ಸ್ ಅದ ಬ್ರ್ಯಾಂಡ್.
ಏನ್ ಇಬ್ರು ಕೂಡ ಒಂದ ಕ್ಲಾಸ್ನಾಗ ಕುಡಿದ್ರಿ?
ಏಯ್ ಅದ ಅದೇ ಕುಡಿತಾರ ಜಾಸ್ತಿ.
ಹಾ, ಒಂದ್ ಮಾತು ಕೇಳ್ತೀನಿ ನಾನು, ತಪ್ಪು ತಿಳ್ಕೊಬೇಡ.
ಆ ಹೇಳ.
ಮೊನ್ನೆ ನವರಾತ್ರಿಯಾಗ ಒಂಬತ್ತು ದಿನ ಬನ್ನಿ ಗಿಡಕ್ಕೆ ಪೂಜೆ ಮಾಡಿದ್ರಿ, ಮಾಡಿರಿಲ್ಲ?
ಹೌದು ಹೌದು.
ನೀ ಬಾ ಇಲ್ಲಿ. ಪಗಾರ ನಿನ್ನ ಪಗಾರ ಕೊಟ್ಟತ್ತೇವೆ ನಾವು.
ಏ ನಾ ಅದೀನಿ ಬಾ.
ಅಂದ್ರಿ ಒಂಬತ್ತು ದಿನ ಇಟ್ಟು ಗುಡಿ ಸುತ್ತಿದ್ರಿ ನೀವು, ಹೇಳಕವಲ್ಲೆ ಅವನ.
ಹೌದು ಸುತ್ತಿದ್ವಿ.
ದಿನಾ ನಶಿನ ನಾಲ್ಕ ಕೇಳೋದಂತ, ತಣ್ಣೀರ್ ಜಳಕ ಮಾಡೋದಂತ, ಹೋಗಿ ಬನ್ನಿ ಗಿಡ ಸುತ್ತೋದಂತ.
ಹೌದು, ಭಕ್ತಿ ಅದು.
ಒಂಬತ್ತು ದಿನದಾಗ ಒಂದಿನಾರ ದೇವ್ರ ಭೇಟಿಗೆ ನಾನು ನಿಮಗೆ. ಅಣ್ಣ ದಯವಿಟ್ಟು ಇಲ್ಲಿ ಡಿಸ್ಟರ್ಬ್ ಮಾಡ್ಬಿಡ್ರಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ
ನಿಮಗ ನಿಮಗ್ ಯಾರಿಗಾರ ಆಗ್ಯಾರ?
ಅಣ್ಣ.
ಇಲ್ಲ
ಒಂದ್ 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 ನನ್ನ ಪ್ರಶ್ನೆ ಇಷ್ಟ ಕಾಕ, ಒಂಬತ್ತು ದಿನ ಇವ್ರು ಬನ್ನಿ ಗಿಡ ಸುತ್ತಾರಲ್ಲ, ಒಂದ್ ದಿನ ದೇವ್ರ ಭೇಟಿಗೆನ್ನ ಭೇಟಿಗೇನ?
ಇಲ್ಲ.
ನಿಮ್ಮವ್ರು ನಮ್ ದೇವ್ರ ದಿನ ಭೇಟಿ ಹಾಕೋ ನಮಗ.
ಹೆಂಗ?
ಬಾ ನಮಗೂಡ ಎರಡು ಕ್ವಾರ್ಟರ್ ಕುಡಿ, ಆ ದೇವ್ರ ಮುಂದೆ ಬಂದು ಉಪ್ಪಿನಕಾಯಿ ಕೊಡ್ಲೆ ಚಿಪ್ಸ್ ಕೊಡ್ಲೆ ಅಂತ ಮತ್ತ.
ಎಲ್ಲಿಗೆ? ಹಾ, ಓ ನಿಮ್ ದೇವ್ರ ಅದು ಅನ ಕುಡುದು ಯಾವ ಗಟ್ರ ದಂಡಿ ಒಳಗ್ ಬಿದ್ದಿರ್ತೀರಿ ಯಾರಿಗ್ ಗೊತ್ತ? ಹಾ, ಅದೇ ನೀವು ಎಲ್ಟಿ ಬಿಲ್ಡಪ್ ಅಲ್ಲೇ ಹೇಳಿರ್ತೀರಿ
ಅಪ್ಪಿ ಕುಡುಕ್ರದೇವಂತ ಹಗರವೇ ಮಾತಾಡ್ಬೇಡ.
ಕುಡ್ಕ.
ಏಯ್ ಮದ್ಯಪ್ರಿಯರು ಅನ್ಬೇಕು.
ಓಯ್
ನಿಮ್ಮವ್ರು ಇಡೀ ಲಾಕ್ಡೌನ್ ಆದಾಗ ನಿಮ್ಮಂತ ಲಿಪ್ಟಿರ್ ಕಚ್ಚು ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದೈತಿ.
ಓಯ್, ನೀನು ನಮ್ಮ ಲಿಪ್ಟಿಕ್ ತಂಟೆಗೆ ಬರಕ್ ಹೋಗ್ಬೇಡ ಮತ್ತ.
ಯಾಕ?
ಅದು ನಮ್ಮ ಬ್ರ್ಯಾಂಡ್ ಅದು. ನಾವು ಐ
ಏಯ್ ಬ್ರ್ಯಾಂಡ್ ಮಾತಾಡಿದ್ರೆ ಮತ್ ನೀ ಹರಿದ ಹನ್ನೆರಡಕೈತಿ. ನಾ
ಐದು ಸಾವಿರ ರೂಪಾಯಿ ಒಂದು ಲಿಪ್ಟಿಕ್.
ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಒಂದು ನಮ್ಮನ್ನ ಗಡಿ ಕಾಯುವಂತ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು.
ಯಾವುದು
ಇವ್ಯಾಡ್ ಬಿಟ್ರೆ ಯಾವ ಬ್ರ್ಯಾಂಡ್ ಇಲ್ಲ.
ನಾವು?
ಅಯ್ಯೋ ನೀವು ಬ್ರ್ಯಾಂಡ್, ನೀವು ಬ್ರ್ಯಾಂಡೇ ನೀವು.
ಹ್ಮ್ ಸುಮ್ಮರ
ಅಯ್ಯ ನಿಮ್ಮ ಅಕ್ಕ ಎಷ್ಟು ಚಂದ ಮಾತಾಡ್ದ, ಏ ನನಗೊಂದ್ ಚಾನ್ಸ್ ಕೊಡೆ ಅಂತ. ಬಾ ಖಾಲಿನ ಅದೀನಿ. ತಡದ ಮಳಿ ಹಿಡಿದ ಜಡದ್ರ ನೋಡ ಪ್ರಳಯನ ಆಕೈತಿ.
ಬೇಡ.
Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ, ನಾವೇನೇ ಮಾಡಿದ್ರು ತಮಾಷೆಗಾಗಿ ದಯವಿಟ್ಟು ಒಂದು ಮಾತು ಹೇಳ್ತೀನಿ ರೀ ಅಣ್ಣ, ಭಕ್ತರ ಕೈ ಮುಗಿದ್ರಣ್ಣ ದೇವರಿಗೆ ಬೆಲೆ.
ಏನದು? ಹೌದು ಹೌದು ಹೌದು.
ನಮ್ಮ ಅಣ್ಣ ಆಗ್ಯಾಲ ಹೇಳಣ, ಆದ್ರೆ ನಾವು ಸ್ಪೆಷಲ್ ಹೇಳ್ತೀನಿ ನಮ್ ದೊಡ್ಡ.
ಏನದು? ಹಾ ಹೇಳು.
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಹಾ ಹಾ,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂತ ಹುಡುಗಿಯಾರಿಗೊಂದು ಬೆಲೆ.
ಯಾರು ಹೇಳಿದ್ ನಿಮಗ ನಿಮಗ್ ಬೆಲೆ ಅಂತ ಹೇಳಿ? ನಾವಿದ್ದಲ್ಲಿ ನಿಮಗ್ ಬೆಲೆ ಇರ್ತೈತಿ. ಹಾ, ಏ ಹೆಣ್ಣು ಸಂಸಾರದ ಕಣ್ಣು.
ನೀವಿದ್ದಲ್ಲಿ ನಮ್ಮ ಮನಿ ಬೆಳಕು.
ನಾವಿದ್ದಲ್ಲಿ ಎಲ್ಲೆಲ್ಲೆಲ್ಲ ಬೆಳಕ, ಎಲ್ಲೆಲ್ಲೆಲ್ಲ ಬೆಳಕ, ಎಲ್ಲೆಲ್ಲೆಲ್ಲ ಬೆಳಕ.
ಏ ಅಣ್ಣ ಲೈಟ್ ಆರ್ಸೋ ಅಣ್ಣ, ಲೈಟ್ ಆರ್ಸು ಬೆಳಗಿಗೆ.